ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಹಲವಾರು ವೀಡಿಯೋಸ್ಗಳನ್ನು ಮಾಡಿದ್ದೀನಿ. 2 ಅಂಕಕ್ಕೆ ಯಾವ ರೀತಿ ಪ್ರಶ್ನೆಗಳು ಬರ್ತವೆ, 3, 4 ಇವೆಲ್ಲ 5 ಅಂಕದ ಪ್ರಶ್ನೆಗಳು ಎಲ್ಲವನ್ನ ಮಾಡಿದ್ದೀನಿ. ಸೊ ಹಾಗಾಗಿ ಪಾಸಿಂಗ್ ಪ್ಯಾಕೇಜ್ ತೀರಾ ನನಗೆ ಪಾಸಾಗಲಿಕ್ಕೇ ಆಗೋದಿಲ್ಲ, ಅಟ್ಲೀಸ್ಟ್ ನನಗೊಂದು 45 ಅಂಕ ಬಂದರೆ ಸಾಕು ಅನ್ನೋವಂಥ ಮಕ್ಕಳಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಈವನ್ ಎಲ್ಲ ಮಕ್ಕಳಿಗೂ ಈ ವಿಡಿಯೋ, ಯಾಕೆಂದರೆ ಎಲ್ಲರಿಗೂ ಇದು ಕಂಪಲ್ಸರಿ, ಇದು ಬಂದೇ ಬರುತ್ತೆ ಈ ಪ್ರಶ್ನೆಗಳು. ಹಾಗಾಗಿ 45 ಅಂಕಗಳನ್ನು ಈಸಿಯಾಗಿ ಈ ಒಂದು ವಿಡಿಯೋ ನೋಡೋದ್ರಿಂದಲೇ ನೀವು ಅಂಕಗಳನ್ನು ಗಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ಮೇನ್ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಮೊದಲನೇ ಪರಿಕಲ್ಪನೆ ಯಾವುದಪ್ಪ ಅಂದರೆ ಪ್ರಮೇಯಗಳು. ಒಂದು 4 ಅಂಕಕ್ಕೆ, ಒಂದು 3 ಅಂಕಕ್ಕೆ. ಸೊ ಒಟ್ಟಾರೆ ಈ ಬಾರಿ ನಿಮಗೆ ಪ್ರಮೇಯ 7 ಅಂಕಕ್ಕೆ ಬರ್ತಾ ಇರೋದು, ಅರ್ಥ ಆಗ್ತಾ ಇದೆಯಾ? ಸೊ 3 ಅಂಕಕ್ಕೆ ಬರುವ ಪ್ರಮೇಯ ವೃತ್ತಗಳ ಮೇಲಿದು. ತ್ರಿಭುಜಗಳ ಮೇಲೆ ನಿಮಗೆ 4 ಪ್ರಮೇಯಗಳಿದಾವೆ. ಒಂದು ಥೇಲ್ಸ್ನ ಪ್ರಮೇಯ, ಪೈಥಾಗೊರಸ್ನ ಪ್ರಮೇಯ, ಕೋನ ಕೋನ ನಿರ್ಧಾರಕ ಗುಣ, ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು. ಈ 4 ಪ್ರಮೇಯದಲ್ಲಿ ಮಕ್ಕಳ ಒಂದು ಪ್ರಮೇಯ ಕೇಳ್ತಾರೆ. ಈಗ ಆಲ್ರೆಡಿ ಕೋನ ಕೋನ ನಿರ್ಧಾರಕ ಗುಣವನ್ನ ಪ್ರಿಪ್ರೇಟರಿಯಲ್ಲಿ ಕೇಳಿದ್ದಾರೆ, ಥೇಲ್ಸ್ನ ಪ್ರಮೇಯವನ್ನು ಆಲ್ರೆಡಿ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿದ್ದಾರೆ. ಸೊ ಹಾಗಾಗಿ ಈ 4ರಲ್ಲಿ ಒಂದು ಇದನ್ನೇ ಕೇಳ್ತಾರೆ, ಇದೇ ಬರುತ್ತೆ ಅಂತ ಇಲ್ಲ. ಸೊ ಹೇಳಿಕೆಯನ್ನು ಕಲ್ತ್ಕೊಂಡಿರಿ, 1 ಅಂಕಕ್ಕೆ ಕೇಳುವ ಚಾನ್ಸಸ್ಸು ಸಹ ಇರುತ್ತೆ. ಯಾಕೆಂದರೆ ಕಳೆದ ಬಾರಿ ಎಲ್ಲ ಕೇಳಿದ್ದಾರೆ, ಬಟ್ ಈ ಬಾರಿ ಕೇಳ್ತಾರೋ ಇಲ್ವೋ ಗೊತ್ತಿಲ್ಲ. ಬಟ್ ಹೇಳಿಕೆನೂ ಸಹ ಮಿಸ್ ಮಾಡದೆ ಕಲ್ತ್ಕೊಂಡಿರಿ. ಸೊ ಇಲ್ಲಿ ನಾನು ನಿಮಗೆ ಪ್ರಮೇಯವನ್ನು ತೋರಿಸ್ತಿಲ್ಲ, ಯಾಕೆಂದರೆ ಆಲ್ರೆಡಿ ನೀವು ಪ್ರಮೇಯವನ್ನು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿರ್ತೀರ, ಟೆಕ್ಸ್ಟ್ ಬುಕ್ಕಲ್ಲಿದ್ದಾವೆ. ಹಾಗಾಗಿ ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಈ 4 ಪ್ರಮೇಯಗಳು 4 ಅಂಕಕ್ಕೆ ಬರುವಂಥದ್ದು. ನೆಕ್ಸ್ಟ್ 3 ಅಂಕದ ಪ್ರಮೇಯಗಳು ಯಾವಪ್ಪ ಅಂದರೆ, ಬಾಹ್ಯ ಬಿಂದುವಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸಮನಾಗಿರ್ತವೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ. ಸೊ ಇವೆರಡರಲ್ಲಿ ಒಂದನ್ನು 3 ಅಂಕಕ್ಕೆ ಕೇಳ್ತಾರೆ. ಹಾಗಾಗಿ ಒಟ್ಟಾರೆ ಯಾರೂ ಪ್ರಮೇಯಗಳನ್ನು ಮಿಸ್ ಮಾಡದೆ ನೀವು ಓದ್ಕೊಳ್ಳೇಬೇಕು. ನೆಕ್ಸ್ಟ್ ಪರಿಕಲ್ಪನೆ ಯಾವುದಪ್ಪ ಅಂದರೆ ರಚನೆಗಳು. ಸೊ ರಚನೆಗಳಲ್ಲಿ ಒಂದು ರಚನೆಯನ್ನು 2 ಅಂಕಕ್ಕೆ, ಒಂದು ರಚನೆಯನ್ನು 3 ಅಂಕಕ್ಕೆ. ಅರ್ಥ ಆಗ್ತಾ ಇದೆಯಾ? ಸೊ ಅದು ತ್ರಿಭುಜದ ರಚನೆಯನ್ನ 3 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. 2 ಅಂಕಕ್ಕೆ ನಿಮಗಿಲ್ಲಿ 4 ಆಪ್ಷನ್ಸ್ ಇದ್ದಾವೆ. ರೇಖಾಖಂಡದ ವಿಭಜನೆ, ಅದನ್ನ ಬೇಕಾದ್ರೆ ಅವ್ರು 2 ಅಂಕಕ್ಕೆ ಕೇಳ್ಬೋದು, ಅಥವಾ ವೃತ್ತದ ಮೇಲೆ ಸ್ಪರ್ಶಕದ ರಚನೆ. ಸೊ 4 ಸೆಂಟಿಮೀಟರ್ ತ್ರಿಜ್ಯವುಳ್ಳಂತಹ ವೃತ್ತ ಪರಿಧಿಯ ಮೇಲೆ ಯಾವುದೇ ಒಂದು ಬಿಂದುವಿನಲ್ಲಿ P ನಲ್ಲಿ ಒಂದು ಸ್ಪರ್ಶಕ ರಚಿಸಿ, ಈ ರೀತಿಯ ರಚನೆಯನ್ನಾದರೂ ಅವರು ಕೇಳ್ಬೋದಾಗುತ್ತೆ. ಅಥವಾ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಸ್ಪರ್ಶಕಗಳ ರಚನೆ. ಸೊ ಹಾಗಾಗಿ ಈ ರೀತಿಯ ಪ್ರಶ್ನೆ. ಸೊ ನಿಮಗೆ ನೋಡಿ, ಅದಕ್ಕೆ ವಿತ್ ಡಯಾಗ್ರಾಮ್ನ ನಿಮಗೆ ತೋರಿಸ್ತಾ ಇರೋದು. ನೆಕ್ಸ್ಟ್ ಸ್ಪರ್ಶಕಗಳ ನಡುವೆ ಕೋನವನ್ನ ಕೊಟ್ಟಾಗ. ಸೊ ಈಗ ಎರಡೂ ಪ್ರಿಪರೇಟರಿನಲ್ಲಿ ಮತ್ತು ಮಾಡೆಲ್ ಕ್ವಶನ್ ಪೇಪರಲ್ಲಿ ಈ ಮಾಡೆಲಲ್ಲೇ ನಿಮಗೆ ಕ್ವಶನ್ ಕೇಳಿದ್ದಾರೆ. 5 ಸೆಂಟಿಮೀಟರ್ ತ್ರಿಜ್ಯ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಸ್ಪರ್ಶಕ ರಚಿಸಿ. ಸೊ ಹಾಗಾಗಿ ಇದೇ ಪ್ಯಾಟ್ರನಲ್ಲಿ ಕೇಳಿರೋದ್ರಿಂದ ಈ 4ರಲ್ಲಿ ಯಾವುದಾದ್ರೂ ನಿಮಗೆ ಒಂದು ರೀತಿಯದನ್ನ 2 ಅಂಕ ಕೇಳ್ತಾರೆ. ಇದು ಬಿಟ್ಟರೆ ಬೇರೆ ಯಾವ ರಚನೆಯೂ ಕೇಳಲ್ಲ. ಅರ್ಥ ಆಗ್ತಿದೆಯಾ? ಇದರಲ್ಲಿ ನಿಮಗೆ ಒಂದನ್ನು 2 ಅಂಕಕ್ಕೆ ರಚನೆಗೆ ಕೇಳ್ತಾರೆ ಮಕ್ಕಳು. ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಇದು ಇಷ್ಟನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ನೀವು ಸಮರೂಪ ತ್ರಿಭುಜಗಳ ರಚನೆ, ಇದನ್ನು ನಿಮಗೆ 3 ಅಂಕಕ್ಕೇನೆ ಕೇಳೋದು. ಸೊ ಇಲ್ಲಿ 2/3 ಇರ್ಬೋದು ಅಥವಾ 4/3 ಇರ್ಬೋದು. ಯಾವ ರೀತಿ ಅನುಪಾತ ಮಿಶ್ರ, ಅದು ಸಮಭಿನ್ನರಾಶಿ ಅಥವಾ ವಿಷಮ ಭಿನ್ನರಾಶಿ ಯಾವುದನ್ನೇ ಕೊಟ್ಟರು ನೀವು ಮಾಡಲಿಕ್ಕೆ ಅಭ್ಯಾಸವನ್ನು ಮಾಡ್ಕೊಂಡಿರಿ. ಸೊ ಈ ಸಮರೂಪ ತ್ರಿಭುಜದ ರಚನೆಯನ್ನು ಕೇಳೇ ಕೇಳ್ತಾರೆ ಮಕ್ಕಳ 3 ಅಂಕಕ್ಕೆ. ಹಾಗಾಗಿ ಒಟ್ಟಾರೆ ರಚನೆಗೆ ನಿಮಗೆ 5 ಅಂಕ ಇರುತ್ತೆ. ಸೊ ಪ್ರಮೇಯ 7 ಅಂಕ ಸಿಕ್ಕಿದ್ರೆ ನೆಕ್ಸ್ಟ್ ಇಲ್ಲಿಗೆ ಬಂದರೆ ನಿಮಗೆ 5 ಅಂಕ ಸಿಕ್ಬಿಡುತ್ತೆ. ಅಲ್ಲಿಗೆ 12 ಅಂಕಗಳು ಕಂಪ್ಲೀಟ್ ಆಗಿ ನೀವು ಕಲ್ತ್ಕೊಬಿಡ್ಬೋದು. ನೆಕ್ಸ್ಟ್ ಪರಿಕಲ್ಪನೆ 3 ಯಾವುದಪ್ಪ ಅಂದರೆ ಓಜಿವ್ ರಚನೆ. ಸೊ ಫಿಕ್ಸ್ ಇದು ಬಂದೇ ಬರುತ್ತೆ. ಸೊ ನಂಬರ್ಸ್ಗಳು ಚೇಂಜ್ ಆಗಿರುತ್ತೆ ಅಷ್ಟೇ. ಮೇ ಬಿ ಕಡಿಮೆ ವಿಧಾನದ ಓಜಿವ್ ಕೇಳ್ಬೋದು ಅಥವಾ ಅಧಿಕ ವಿಧಾನದ, ಎರಡರಲ್ಲಿ ಒಂದು ವಿಧಾನ ಕೇಳೇ ಕೇಳ್ತಾರೆ. ಈಗ ಎಕ್ಸಾಂಪಲ್ ನೋಡಿ, ಒಂದು ಶಾಲೆಯಲ್ಲಿ ನಡೆದ ಕಿರು ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಪಡೆದ ಅಂಕಗಳ ವಿವರ ಕೆಳಗಿನಂತಿವೆ. ಈ ದತ್ತಾಂಶಗಳಿಗೆ ಕಡಿಮೆ ವಿಧಾನದ ಓಜೀವನ ರಚಿಸಿ ಕೊಟ್ಟಿದ್ದಾರೆ ನೋಡಿ. 10ಕ್ಕಿಂತ ಕಡಿಮೆ ಇಬ್ಬರಿದ್ದಾರೆ, 15ಕ್ಕಿಂತ ಕಡಿಮೆ, 20ಕ್ಕಿಂತ ಕಡಿಮೆ. ಸೊ ಡೈರೆಕ್ಟಾಗಿ 10ಕ್ಕಿಂತ ಕಡಿಮೆ ಎಷ್ಟಿದ್ದಾರೆ ಮಕ್ಕಳ? ಇಬ್ಬರಿದ್ದಾರೆ. ಸೊ ಹಾಕೊಳ್ಳಿ. ನೆಕ್ಸ್ಟ್ 15ಕ್ಕಿಂತ ಕಡಿಮೆ ಇರೋರು ಎಷ್ಟಿದ್ದಾರೆ? 14 ಇದ್ದಾರೆ. ನೋಡಿ, 15ಕ್ಕಿಂತ ಕಡಿಮೆ ಇರೋರು 14 ಇದ್ದಾರೆ, 20ಕ್ಕಿಂತ ಕಡಿಮೆ ಇರೋರು 16 ಇದ್ದಾರೆ. ಸೊ ಈ ರೀತಿ ನೀವು ಸ್ಕೇಲನ್ನು ಬರೆದ್ಬಿಟ್ಟು ಎಕ್ಸ್ ಅಕ್ಷ ಮತ್ತು ವೈ ಅಕ್ಷವನ್ನು ಹಾಕಿ ನೀವು ಈ ರೀತಿ ರಚನೆ ಜಸ್ಟ್ ಇಷ್ಟು ರಚನೆ ಮಾಡಿದ್ರೆ ನಿಮಗೆ 3 ಅಂಕ ಸಿಗುತ್ತೆ ಮಕ್ಕಳ. ಸೊ ಹಾಗಾಗಿ ಕೌಶಲ್ಯಕ್ಕೆ, ನಿಮ್ಮ ರಚನೆಗೆ ತುಂಬಾ ಈಸಿಯಾಗಿ ನೀವು ಅಂಕಗಳನ್ನು ಇದರಿಂದ ನೀವು ಗಳಿಸ್ಬೋದಾಗುತ್ತೆ. ಹಾಗಾಗಿ ಎರಡನ್ನೂ ಕಲ್ತಿರ್ಬೇಕು. ಕಡಿಮೆ ವಿಧಾನದ್ದಾದರೂ ಕಲಿಬೇಕು ಹೇಳಿ ಕೊಡ್ಬೋದು, ಅಧಿಕ ವಿಧಾನದಾದರೂ ಕೊಡ್ಬೋದು. ಇದನ್ನೇ ಕೊಡ್ತಾರೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಇಲ್ಲೂ ಕೊಟ್ಟಿದ್ದಾರೆ ನೋಡಿ, ಒಂದು ಪ್ರದೇಶದ ವ್ಯಾಪಾರ ಮಳಿಗೆಯ 30 ಅಂಗಡಿಗಳು ಗಳಿಸಿದ ವಾರ್ಷಿಕ ಲಾಭದ ವಿತರಣೆಯನ್ನ ಈ ಕೆಳಗೆ ನೀಡಿದೆ. ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜೀವನ ರಚಿಸಿ. ಸೊ ಇಲ್ಲಿ ಕೊಟ್ಟಿದ್ದಾರೆ, ಲಾಭ ಕೊಟ್ಟಿದ್ದಾರೆ, ಅಂಗಡಿಗಳ ಸಂಖ್ಯೆ ಕೊಟ್ಟಿದ್ದಾರೆ. 5ಕ್ಕಿಂತ ಅಧಿಕ ಇರೋವು 30. ಸೊ ಇವರು ಆಲ್ರೆಡಿ ಮೇಲ್ಮಿತಿನೇ ಕೊಟ್ಟಿರೋದ್ರಿಂದ ಡೈರೆಕ್ಟಾಗಿ ನೀವು ಬರೀತೀರಾ. 5ರಲ್ಲಿ 20, 10ರಲ್ಲಿ 28, 15ರಲ್ಲಿ 16 ಈ ರೀತಿ ಹಾಕೊಳ್ತಾ ಬರ್ತೀರಾ. ಸೊ ಇದು ಅಧಿಕ ವಿಧಾನದ ಓಜಿ. ಸೊ ನೀವು ಬರಿಬೇಕಾದ್ರೆ ಇದು ಅಂಗಡಿಗಳ ಸಂಖ್ಯೆ ತಗೊಳ್ತೀರಾ, ಇದನ್ನ ಲಾಭವನ್ನ, ಇದು ಅಂಗಡಿಗಳ ಸಂಖ್ಯೆ ಆಗ್ತದೆ, ಇದು ಲಾಭ ಆಗುತ್ತೆ, ಲಕ್ಷಗಳಿರುತ್ತೆ. ಬರಿಬೇಕು ಎಕ್ಸ್ ಅಕ್ಷ ಏನು, ವೈ ಅಕ್ಷ ಏನು. ಸೊ ಎಕ್ಸ್ ಅಕ್ಷದಲ್ಲಿ 1 ಸೆಂಟಿಮೀಟರ್ಗೆ 5 ಲಕ್ಷ ತಗೋತಾ ಇದ್ದೀರಾ, ವೈ ಅಕ್ಷದಲ್ಲಿ ಏನು ತಗೋತಿದ್ರೆ 1 ಸೆಂಟಿಮೀಟರ್ಗೆ 1 ಅಂಗಡಿ ಈ ರೀತಿ ನೀವು ಸ್ಕೇಲನ್ನು ಬರಿಬೇಕು. ಅದಕ್ಕೂ ಸಹ ಅಂಕ ಇರುತ್ತೆ ಮಕ್ಕಳು. ಸೊ ಹಾಗಾಗಿ ಎರಡೂ ಕಾನ್ಸೆಪ್ಟನ್ನು ಕಲಿತ್ರೆ ನಿಮಗೆ 3 ಅಂಕ ಸಿಗುತ್ತೆ. ಸೊ ಅಲ್ಲಿಗೆ ನಿಮ್ಗೆ ಒಟ್ಟಾರೆ 15 ಅಂಕಗಳು ಸಿಕ್ತು. ನೆಕ್ಸ್ಟ್ ನಾವು ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಗ್ರಾಫ್ 4 ಅಂಕಕ್ಕೆ. ಯಾವ ಓದ್ದಲೇ ಇರೋಂತಹ ಮಕ್ಕಳನ್ನು ಸಹ ಒಂದು ದಿನ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರು ಈ ಒಂದು ಲೆಕ್ಕವನ್ನು ಬಿಡಿಸ್ತೀರ. ನಕ್ಷೆ ವಿಧಾನದಿಂದ 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ಬಿಡಿಸುವುದು. ಸೊ ಒಂದು ನಕ್ಷೆ ಇದನ್ನ ಕೊಟ್ಟಿರ್ತಾರೆ, ಸಮೀಕರಣ ಕೊಟ್ಟಿರ್ತಾರೆ. ಸೊ ಸಮೀಕರಣವನ್ನು ತೆಗೆದುಕೊಂಡು 2x + y = 10 ಇದೆ, ರೈಟ್? ಸೊ ಹಾಗಾಗಿ ನೀವು ಎಕ್ಸ್ಗೆ ವ್ಯಾಲ್ಯೂ ಕೊಡ್ತಾ ಹೋದರೆ ವೈ ಬೆಲೆ ಬರುತ್ತೆ, ಟೇಬಲ್ಗೆ ಹಾಕೊಳ್ಳಿ. ಅದೇ ರೀತಿ ಇನ್ನೊಂದು ಕೊಟ್ಟಿದ್ದಾರೆ x + y. So ಎಕ್ಸಿಗೆ ಬೆಲೆ ಕೊಡ್ತಾ ಹೋಗಿ ವೈ ಬೆಲೆ ಗೊತ್ತಾಗುತ್ತೆ, ಟೇಬಲ್ ಗೊತ್ತಾಗುತ್ತೆ. ಸೊ ಆ ಟೇಬಲ್ ಗೊತ್ತಾದ್ಮೇಲೆ ಈ ರೀತಿ ಗ್ರಾಫ್ ತೆಗೆದುಕೊಳ್ಳಿ. ಇಲ್ಲೂ ಸಹ ನೀವು ಎಕ್ಸ್ ಅಕ್ಷ ವೈ ಅಕ್ಷವನ್ನು ಬರೆದು ಮೊದಲನೇ ಟೇಬಲಲ್ಲಿರೋಂಥದ್ದನ್ನು ಬರೆದು ಆ ಸಮೀಕರಣನ ಬರಿಬೇಕಿಲ್ಲಿ x + y = 6. ಅದೇ ರೀತಿ ಇನ್ನೊಂದು ಸಮೀಕರಣ 2x + y = 1. So ಎಲ್ಲಿ ಸಂಧಿಸ್ತಾ ಇದ್ದಾವೆ ಎರಡೂ? ಇಲ್ಲಿ. ಹಾಗಾಗಿ ಎಕ್ಸ್ ಬೆಲೆ 4, ವೈ ಬೆಲೆ 2. ಸೊ ಈ ರೀತಿ ಇಷ್ಟು ಸಂಪೂರ್ಣವಾಗಿ ನೀವು ಬರೆದ್ಬಿಟ್ರೆ ಮಕ್ಕಳ 4 ಅಂಕ. ಯಾಕೆಂದರೆ ಈ ಟೇಬಲಿಗೆ ಒಂದು ಅಂಕ, ಇದಕ್ಕೆ ಒಂದು ಅಂಕ, ಈ ಗ್ರಾಫ್ ಹಾಕ್ಲಿಕ್ಕೇ 2 ಅಂಕ ಇರುತ್ತೆ. ಹಾಗಾಗಿ ನೀಟಾಗಿ ಈ ರೀತಿ ಹಾಕಬೇಕು. ಅರ್ಥ ಆಗ್ತಿದೆಯಾ? ಇಷ್ಟು ಹಾಕಿದರೆ 4 ಅಂಕ ಸಿಕ್ತು. ಸೊ ಅಲ್ಲಿಗೆ 19 ಅಂಕಗಳು. ಎಷ್ಟು ಈಸಿಯಾಗಿ ನೋಡಿ, ಜಾಸ್ತಿ ಏನಿಲ್ಲ, 4 ಪರಿಕಲ್ಪನೆ ಕಲ್ತ್ಬಿಟ್ರೆ ಅವು ಬಂದೇ ಬರ್ತವೆ. ಜಸ್ಟ್ ಒಂದು ನಂಬರ್ಸ್ ಅಷ್ಟೇ ನಿಮಗೆ ಚೇಂಜ್ ಆಗಿರುತ್ತೆ. ಹಾಗಾಗಿ ಅಭ್ಯಾಸ ಮಾಡಿ. ನೆಕ್ಸ್ಟ್ ಪರಿಕಲ್ಪನೆ 5, ಇಲ್ಲೂ ಅಂಕಗಳು 3 ಇದಾವೆ. ಯಾವುದಪ್ಪ ಅಂದರೆ ಸರಾಸರಿಯನ್ನು ಕಂಡುಹಿಡಿಯೋದು. ಸರಾಸರಿ ಅಥವಾ ಬಹುಲಕ ಆಪ್ಷನ್ ಇರುತ್ತೆ, ಸರಾಸರಿನೇ ಓದಬೇಕು ಅಂತೆಲ್ಲ. ನೀವು ಮಧ್ಯಾಂಕ ಕಷ್ಟ ಆಗುತ್ತೆ ಅಂದರೆ ಮಧ್ಯಾಂಕ ಬಿಟ್ಬಿಡಿ, ಸರಾಸರಿ ಬಹುಲಕ ಎರಡನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಜಸ್ಟ್ ಎರಡನ್ನೂ ಅಭ್ಯಾಸ ಮಾಡಿ, ಎರಡರಲ್ಲಿ ಒಂದು ಬಂದೇ ಇರುತ್ತೆ, ಈಸಿಯಾಗಿ ಬಿಡಿಸ್ಬೋದು. ಸೊ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ, ಸರಾಸರಿಯನ್ನು ನೇರ ವಿಧಾನದಿಂದ ಬಿಡಿಸಿ. ಕ್ಲಾಸ್ ಇಂಟರ್ವಲ್, ಫ್ರೀಕ್ವೆನ್ಸಿ, ಆವೃತ್ತಿ ಮತ್ತು ವರ್ಗಾಂತರ ಎರಡೂ ಕೊಟ್ಟಿದ್ದಾರೆ. ಬರ್ಕೊಳ್ಳೋಣ ಫಸ್ಟ್ ವರ್ಗಾಂತರ ಮತ್ತು ಫ್ರೀಕ್ವೆನ್ಸಿ. ಸೊ ಈಗ ಎಕ್ಸ್ ಕಂಡುಹಿಡಿಬೇಕು. ಎಕ್ಸ್ ಅಂದ್ರೆ ಏನಿಲ್ಲ ಮಕ್ಕಳ, ಈ ಕ್ಲಾಸ್ ಇಂಟರ್ವಲ್ದು ಮಧ್ಯಬಿಂದು, ವರ್ಗಾಂತರದ ಮಧ್ಯಬಿಂದುನೇ ನಾವು ಎಕ್ಸ್ ಅನ್ನೋದು. ಹಾಗಾಗಿ ಇವರ ಮಧ್ಯಬಿಂದು ಯಾವುದಪ್ಪ? 10, ಇಲ್ಲಿ 20, 30, 40, 50. ಸೊ ಎಕ್ಸ್ ಗೊತ್ತಾಯ್ತಾ? ಎಫ್ ಎಕ್ಸ್ ಮಾಡಬೇಕು. ಎಫ್ ಎಕ್ಸ್ ಅಂದ್ರೆ ಏನು? ಮಲ್ಟಿಪ್ಲೈ. 4 ಹತ್ಲಿ 40, 3 20 60, 6 3 18, 180, 6 4 20, 200, 100. So summation of F X ಇಷ್ಟನ್ನು ಕೂಡಿಸಿ, ಅದೇ ರೀತಿ ಆವೃತ್ತಿಯನ್ನು ಕೂಡಿಸಿ. ಸೊ ಸರಾಸರಿ ಅಂದರೆ summation of F X by summation of F. So ಅಲ್ಲಿಗೆ 580 ಬೈ 20 ಮಾಡಿದ್ರೆ 29 ಬರುತ್ತೆ ಸರಾಸರಿ. ಸೊ ನೋಡಿ ಎಷ್ಟು ಈಸಿಯಾಗಿ ನೀವು ಸರಾಸರಿಯನ್ನು ಕಂಡುಹಿಡಿಬೋದು. ಹಾಗಾಗಿ ಸರಾಸರಿ ಬಹುಲಕ ಇವೆರಡನ್ನ ನಿಮಗೆ ಮಧ್ಯಾಂಕ ಗೊತ್ತಾಗಲ್ವಾ, ನಾನು ಅದನ್ನೇ ಹೇಳ್ತೀನಿ, ಮಧ್ಯಾಂಕ ನೀವು ಓದಲಿಕ್ಕೆ ಹೋಗಬೇಡಿ. ಸರಾಸರಿ ಬಹುಲಕ ಎರಡನ್ನೂ ಪ್ರಾಕ್ಟೀಸ್ ಮಾಡಬೇಕು, ಇದರಲ್ಲಿ ಆಪ್ಷನ್ ಮಾಡಬಾರ್ದು. ಬಹುಲಕನ ಬಿಡಿಬೇಕಾದ್ರೆ ಸರಾಸರಿ ಬಹುಲಕ ಎರಡನ್ನೂ ಓದ್ಕೋಬೇಕು. ಕೆಳಗಿನ ದತ್ತಾಂಶಕ್ಕೆ ಬಹುಲಕ ಕಂಡುಹಿಡಿಯಿರಿ. ಸೊ ನಿಮಗೆ ಇಲ್ಲಿ ಫ್ರೀಕ್ವೆನ್ಸಿ ಮತ್ತು ಕ್ಲಾಸ್ ಇಂಟರ್ವಲ್ ಕೊಟ್ಟರೆ ಯಾವ ಫ್ರೀಕ್ವೆನ್ಸಿ ಜಾಸ್ತಿ ಇರುತ್ತೋ ಅದು F1 ಆಗುತ್ತೆ ಮಕ್ಕಳ, ಅಷ್ಟೇನೆ.
ಅರ್ಥ ಆಗ್ತಾ ಇದೆ? ಯಾವ ಫ್ರೀಕ್ವೆನ್ಸಿಲಿ ಯಾವ ಆವೃತ್ತಿ ಜಾಸ್ತಿ ಇದೆ ನೋಡಿ, 8, ಹಾಗಾಗಿ ಅದು F1 ಆಗುತ್ತೆ. ಹಿಂದಿನ ಆವೃತ್ತಿ F0, ಮುಂದಿನ ಆವೃತ್ತಿ F2. So ಹಾಗಾಗಿ ಆವೃತ್ತಿ ಇರುವಂಥ ವರ್ಗಾಂತರದ ಕೆಳಮಿತಿ ಏನಾಗುತ್ತೆ? L ಆಗುತ್ತೆ. ಮತ್ತು ಈ ವರ್ಗಾಂತರದ ಗಾತ್ರ 1 2, ಸೊ ಅದು H ಆಗುತ್ತೆ. ಸೊ ಹಾಗಾಗಿ H ಗೊತ್ತಾಯಿತು, F2 ಗೊತ್ತಾಯಿತು, F1, F0. So ಹಾಗಾಗಿ ಸೂತ್ರ ಏನಿದೆ? L plus F1 minus F0 divided by 2 F1 minus F0 minus F2 into H. So ಎಲ್ಲ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಬಹುಲಕ ಈಸಿಯಾಗಿ ಬರೀಬೋದು, 3.286. ಹಾಗಾಗಿ ಇವೆರಡನ್ನ ಓದ್ಕೊಳ್ಳಿ ಮಕ್ಕಳ. ನಾನು ಹಾಗಾಗಿ ನಿಮಗೆ ಮಧ್ಯಾಂಕ ಓದ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೇ ಹೋಗಲ್ಲ. ಸೊ ಇಲ್ಲಿ ಕೊಟ್ಟಿದ್ದೀನಿ ನಾನು ನಿಮಗೆ, ಯಾರಾದರೂ ಮಧ್ಯಾಂಕ ನೀವು ಪ್ರಾಕ್ಟೀಸ್ ಮಾಡ್ಕೋತೀರಾ ಅಂದರೆ ಆರಾಮಾಗಿ ನೀವು ಮಧ್ಯಾಂಕವನ್ನು ಪ್ರಾಕ್ಟೀಸ್ ಮಾಡ್ಕೊಬೋದು. ಸೊ ನಾನು ನಿಮಗೆ ಆಪ್ಷನ್ಸ್ ಕೊಡ್ತೀನಿ, ಮಧ್ಯಾಂಕನ ಓದ್ಲಿಕ್ಕೇ ಹೋಗಬೇಡಿ, ಬಹುಲಕ ಮತ್ತು ಸರಾಸರಿ ಎರಡನ್ನ ಕಲ್ತ್ಕೊಳ್ಳಿ, ಎರಡರಲ್ಲಿ ಆಪ್ಷನ್ ಮಾಡಿಬಿಡಿ, ಎರಡನ್ನ ಕಲ್ತ್ಕೊಳ್ಳಿ, ಈಸಿಯಾಗಿ ನಿಮಗೆ 3 ಅಂಕ ಸಿಗುತ್ತೆ. ನೆಕ್ಸ್ಟ್ ಪರಿಕಲ್ಪನೆ 6 ಯಾವುದಪ್ಪ? ಸಮಾಂತರ ಶ್ರೇಣಿಗಳು. ಸೊ ಅದರಲ್ಲಿ ನಿಮಗೆ ಪದ ಕಂಡುಹಿಡಿಲಿಕ್ಕೆ ಕೇಳ್ಬೋದು, ಅಥವಾ 10ನೇ ಪದನೋ 20ನೇ ಪದನೋ. ಸೊ 1 ಅಂಕಕ್ಕೂ ಬರ್ತದೆ, 2 ಅಂಕಕ್ಕೂ ಕೇಳಿರ್ತಾರೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ, ತುಂಬ ಬಾರಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. A n is equal to A plus n minus 1 into D, ಬಹಳಷ್ಟು ಈಸಿ ಮಾಡಿ. ತದನಂತರ ಎನ್ ಪದಗಳ ಮೊತ್ತ, ಅರ್ಥ ಆಗ್ತಿದೆಯಾ? ಅದನ್ನಾದರೂ 2 ಅಂಕಕ್ಕೆ ಕೇಳ್ಬೋದು, ಇದನ್ನಾದರೂ ಕೇಳ್ಬೋದು. ಇದ್ರ ಮೇಲೆ ಅಪ್ಲೈಡ್ ಮಾಡಿ 3 ಅಂಕಕ್ಕೂ 4 ಅಂಕಕ್ಕೂ ಬರ್ತದೆ. SN ಸೂತ್ರ, ಅಟ್ಲೀಸ್ಟ್ ಒಂದು ಸೂತ್ರನಾದರೂ ಬರೆದ್ಬಿಡಿ, ಅದಕ್ಕಾದ್ರೂ ಒಂದು ನಿಮಗೆ ಹಾಫ್ ಮಾರ್ಕ್ಸನ್ನು ಕೊಟ್ಟಿರ್ತಾರೆ. ಹಾಗಾಗಿ ಪದಗಳ ಮೊತ್ತ ಕಂಡುಹಿಡಿಯುವಂಥದ್ದನ್ನು SN is equal to n by 2 into 2 A plus n minus 1 into D. So ಇದನ್ನು ಸಹ ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ ಮಕ್ಕಳ. 2 ಅಂಕಕ್ಕೆ ಪದನಾದರೂ ಕೇಳ್ಬೋದು ಅಥವಾ ಮೊತ್ತವನ್ನಾದರೂ ಕೇಳ್ಬೋದು. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕು. 3 + √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, 3 - √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, √2 ಒಂದು ಅಭಾಗಲಬ್ಧ ಸಂಖ್ಯೆ, ಏನಾದರೂ ಕೇಳಿ ಸೇಮ್ ಪ್ಯಾಟರ್ನ್. √3 + 2 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತಗೊಳ್ಳಿ. Next √2 + 2 is equal to P by Q. Q ಮತ್ತು ಪಿ ಏನಾಗಿರ್ತದೆ? ಸಹ ಅವಿಭಾಜ್ಯಗಳು. ಹಾಗಾಗಿ 2 ಅನ್ನು ಈ ಕಡೆ ತಂಡ್ರೆ √2 √3 is equal to P by Q in minus 2 ಆಗುತ್ತೆ. ಅದನ್ನ ಒಂದೊಂದು ತಗೊಳ್ಳಿ. ಸೊ ಹಾಗಾಗಿ ಒಂದರಲ್ಲಿ √3 ಅಭಾಗಲಬ್ಧ, P by Q minus 2 ಒಂದು ಭಾಗಲಬ್ಧ. ಆದ್ದರಿಂದ ಒಂದೇನಾಗಿದೆ? ಸಮತತ್ವಕ್ಕೆ ಅದು ತಪ್ಪಾಗಿದೆ. Actually left side is equal to right side ಆಗಬೇಕು, ಅಲ್ಲಿ left side is not equal to right side. ಹಾಗಾಗಿ ನಮ್ಮ ಊಹೆ ಏನಾಯಿತು? √3 + 2 ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋದು ತಪ್ಪು. ಆದ್ದರಿಂದ √3 + 2 ಒಂದು ಅಭಾಗಲಬ್ಧ ಸಂಖ್ಯೆ. ಇಷ್ಟು ಬರೆದ್ರೆ ಮಕ್ಕಳ 2 ಅಂಕ ಸಿಗತ್ತೆ. ವಾಸ್ತವ ಸಂಖ್ಯೆಗಳಿಂದ ನೀವು ಇದನ್ನ ಫಿಕ್ಸ್ ಇದೆ, 2 ಅಂಕಕ್ಕೆ ಬರೋ ಪ್ರಶ್ನೆ ಮಿಸ್ ಮಾಡಲೇಬೇಡಿ, ಅಭ್ಯಾಸವನ್ನು ಮಾಡ್ಕೊಳ್ಳಿ ಮಕ್ಕಳ. ಅರ್ಥ ಆಗ್ತಾ ಇದೆಯಲ್ಲ? ನೆಕ್ಸ್ಟ್ ಇದರಲ್ಲಿ ಸೂತ್ರದ ಸಹಾಯದಿಂದ ಬಿಡಿಸೋದು.
ಒಂದು ಸಮೀಕರಣ ಕೊಡ್ತಾರೆ, x square minus 5x plus 6 is equal to ಸೂತ್ರದ ಸಹಾಯ. ಸೊ ಅಲ್ಲಿ ಎ ಗೊತ್ತಾಗುತ್ತೆ, ಎ ಬಿ ಮತ್ತು ಸಿ, ಯಾಕೆಂದರೆ ಅದು a x square plus b x plus c ರೂಪದಲ್ಲಿ ಇರಬೇಕು. ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಗೊತ್ತು ಮಾಡಿಕೊಂಡು ಸೂತ್ರ ಬರೀರಿ. X is equal to minus b plus or minus square root of b square minus 4ac divided by 2a. So ಸೂತ್ರಕ್ಕೆಲ್ಲ ವ್ಯಾಲ್ಯೂಸನ್ನು substitute ಮಾಡಿ ಬೆಲೆಗಳು ಬರ್ತದೆ ಅಷ್ಟೇ. ಸೊ ನೋಡಿ, 2 ಅಂಕಗಳನ್ನು ಈಸಿಯಾಗಿ ನೀವು ಅಲ್ಲಿ ಗಳಿಸ್ಬೋದು. ನೆಕ್ಸ್ಟ್ ಅದರಲ್ಲೇ ವರ್ಗ ಸಮೀಕರಣದ ಮೂಲ ಸ್ವಭಾವ ಗೊತ್ತಿರಲಿ ಮಕ್ಕಳ, ಒಂದು ಅಂಕಕ್ಕೆ ಕೇಳ್ತಾರೆ ಹೆಚ್ಚಾಗಿ. So delta is equal to b square minus 4ac ಕೊಟ್ಟಿದ್ದಾರೆ. ಡೆಲ್ಟಾ ಗ್ರೇಟರ್ ದ್ಯಾನ್ 0 ಇದ್ರೆ ಏನಾಗುತ್ತೆ, ಈಕ್ವಲ್ ಟು 0 ಇದ್ರೆ ಏನಾಗುತ್ತೆ, ಲೆಸ್ ದ್ಯಾನ್ 0 ಇದ್ರೆ, ಲೆಸ್ ದ್ಯಾನ್ 0 ಇದ್ರೆ ಮೂಲಗಳು ವಾಸ್ತವ ಮತ್ತು ಭಿನ್ನ. ಒಂದು ಅಂಕಕ್ಕೆ ಕೇಳ್ತಾರೆ ಮಕ್ಕಳು, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಈ ಸಮವಾಗಿದ್ರೆ ಡೆಲ್ಟಾ ಈಕ್ವಲ್ ಟು 0 ಆಗಿದ್ರೆ ವಾಸ್ತವ ಮತ್ತು ಸಮ, 0ಗಿಂತ ಕಡಿಮೆ ಇದ್ರೆ ವಾಸ್ತವವಲ್ಲದ ಮೂಲಗಳಲ್ಲಿ ಇಮ್ಯಾಜಿನರಿ ರೂಟ್ಸ್, ಅಲ್ಲಿ ರೂಟ್ಸೇ ಇರೋದಿಲ್ಲ, ಯಾವುದೇ ಮೂಲಗಳೇ ಇರೋದಿಲ್ಲ ಅಂತ ಬರೀಬೇಕು. ಗ್ರೇಟರ್ ದ್ಯಾನ್ 0 ಇದ್ರೆ ಮೂಲ ವಾಸ್ತವ ಮತ್ತೆ ಭಿನ್ನ ಅಂತ ಹೇಳಿ ಬರೀಬೇಕು. ಮೂಲಗಳು ವಾಸ್ತವ ಮತ್ತೆ ಭಿನ್ನವಾಗಿವೆ. ಸೊ ಈ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ಅದ್ರ ಮೇಲೆ ಗೊತ್ತಿದೆ ನಿಮಗೆ delta is equal to b square minus 4ac ಮಾಡಿ ಯಾವ ರೀತಿ ಶೋಧಕವನ್ನು ಕಂಡುಹಿಡಿಯೋದು. ಹಾಗಾಗಿ ಶೋಧಕ ಕಂಡುಹಿಡಿಯೋದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡಿರಿ. ನೆಕ್ಸ್ಟ್ ನಿಮಗೆ ವರ್ಜಿಸುವ ವಿಧಾನದಿಂದ 2 ಅಂಕ ಫಿಕ್ಸ್ ಕೇಳೇ ಕೇಳ್ತಾರೆ, ನಾನು ಹೇಳಂಗೆ ಇಲ್ಲ. ಅದರಲ್ಲಿ 3 ವಿಧಾನ ಇದೆ, ಅದರಲ್ಲಿ ವರ್ಜಿಸುವ ವಿಧಾನ ಕೇಳ್ತಾರೆ. ಸೊ ಹಾಗಾಗಿ ಅಲ್ಲಿನೇನಿಲ್ಲ, 2 ಸಮೀಕರಣ ಕೊಟ್ಟಿರ್ತಾರೆ, plus y plus y cancel ಆದರೆ 9x is equal to 27, x is equal to 3. ಅದನ್ನು ಸಮೀಕರಣ 1 ಕಾರ ಸಬ್ಸ್ಟಿಟ್ಯೂಟ್ ಮಾಡಿ, 2 ಕಾರ ಸಬ್ಸ್ಟಿಟ್ಯೂಟ್ ಮಾಡಿ ವೈ ಬೆಲೆ ಬರುತ್ತೆ. ಸೊ ಈ ರೀತಿ ಎರಡೂ ಬೆಲೆನ ಕಂಡುಹಿಡಿಬೇಕು, ವೈ ಬೆಲೆ ಎಕ್ಸ್ ಬೆಲೆ. ಸೊ ಈ ರೀತಿ ಕೊಟ್ಟಾಗ ಚೇಂಜ್ ಮಾಡಿ, ಚಿಹ್ನೆ ಚೇಂಜ್ ಮಾಡಿದ್ರೆ ಎಕ್ಸ್ ವೈ ಬೆಲೆ ಗೊತ್ತಾಗ್ತದೆ. ಸೊ ವರ್ಜಿಸುವ ವಿಧಾನ ಅಂತೂ 2 ಮಾರ್ಕ್ಸಿಗೆ ಫಿಕ್ಸ್. ನೆಕ್ಸ್ಟ್ ನಿರ್ದೇಶಾಂಕ ಗಣಿತದಿಂದ 5 ಅಂಕಕ್ಕೆ ಬರ್ತದೆ. ಒಂದು ದೂರ ಸೂತ್ರದ ಮೇಲಾದರೂ ಕೇಳ್ಬೋದು, ಒಂದು ಅಂಕಕ್ಕೆ ಮೂಲ ಬಿಂದುವಿನಿಂದ ಒಂದು ಬಿಂದುವಿಗಿರುವ ದೂರ ಕೇಳ್ತಾರೆ. D is equal to square root of x square plus y square. ಅದ್ರ ಮೇಲೆ ನೀವು ಒಂದು ಅಭ್ಯಾಸ ಮಾಡ್ಕೊಳ್ಳೇಬೇಕು, ಯಾಕೆಂದರೆ ಒಂದು ಅಂಕಕ್ಕೆ ಕೇಳ್ತಾರೆ ಮಕ್ಕಳ, ಇದನ್ನ ಅರ್ಥ ಆಗ್ತಾ ಇದೆಯಾ? ಹಾಗಾಗಿ MCQನಲ್ಲಿ ಕೇಳೋ ಚಾನ್ಸಸ್ ಇರ್ತದೆ, ಅಥವಾ ಒಂದು ಅಂಕಕ್ಕಾದರೂ ಕೇಳ್ಬೋದು. ನೆಕ್ಸ್ಟ್ 2 ಬಿಂದುಗಳ ನಡುವಿನ ದೂರವನ್ನು ಬಳಸಿ ಲೆಕ್ಕ ಬಿಡಿಸ್ಲಿಕ್ಕಿರುತ್ತೆ. Square root of x2 minus x1 whole square plus y2 minus y1 whole square. ಆ ಲೆಕ್ಕವನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಭಾಗಶಃ ಪ್ರಮಾಣ ಸೂತ್ರ ಮತ್ತು ಮಧ್ಯಬಿಂದು ಸೂತ್ರ. ಸೊ ಸೂತ್ರಗಳು ಕಲ್ತ್ರೆ ಸಾಕು, ನೀವು ಈಸಿಯಾಗಿ ಈ ನಿರ್ದೇಶಾಂಕ ಗಣಿತದಿಂದ 5 ಅಂಕಗಳನ್ನು ನೀವು ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ನಿಮಗೆ ಇಲ್ಲಿ ಆಲ್ರೆಡಿ ಹೇಳಿದ್ದೀನಿ ಮಕ್ಕಳ, ತುಂಬ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು ನಿಮಗೆ ಹೇಳ್ತಾ ಹೋಗಿದ್ದೀನಿ, ಲೆಕ್ಕನೂ ಇದೆ, ವಿಡಿಯೋ ಪಾಸ್ ಮಾಡ್ಕೊಂಡು ಬೇಕಾದ್ರೆ ನೀವು ನೋಡಿ ಅಭ್ಯಾಸ ಮಾಡಿ. ನೆಕ್ಸ್ಟ್ ಮೂಲ ಬಿಂದುವಿನ ಸೂತ್ರವನ್ನು ಯಾವ ರೀತಿ ಉಪಯೋಗಿಸಿ ಲೆಕ್ಕ ಕಂಡುಹಿಡಿಯೋದು ಅದು ಸಹ ಇಲ್ಲಿದೆ, ಅಭ್ಯಾಸವನ್ನು ಮಾಡೋದು ಮಿಸ್ ಮಾಡಬೇಡಿ. ನೆಕ್ಸ್ಟ್ ತ್ರಿಭುಜದ ವಿಸ್ತೀರ್ಣ, ಇದನ್ನು 3 ಅಂಕಕ್ಕೆ ಕೇಳ್ತಾರೆ.
A is equals to half into x1 into y2 minus y1 y3 plus x2 into y3 minus y1 plus x3 into y1 minus y2. So ಈ ಸೂತ್ರದ ಮೇಲೆ ಲೆಕ್ಕವನ್ನು ಕೇಳ್ತಾರೆ. ಬಿಡಿಸಿ ಮಕ್ಕಳ ಚೆನ್ನಾಗಿ ವಿಡಿಯೋನ ಪಾಸ್ ಮಾಡಿಕೊಂಡು ಲೆಕ್ಕ ಬರ್ಕೊಳ್ಳಿ, ಅಥವಾ ನಾನು ಆಲ್ರೆಡಿ ಒಂದು ಪಾಸಿಂಗ್ ಪ್ಯಾಕೇಜನ್ನು ಕೊಟ್ಟಿದ್ದೀನಿ, ಅಲ್ಲೂ ಸಹ ನೀವು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ಘನಾಕೃತಿಗಳ ಸೂತ್ರಗಳ ಪಟ್ಟಿಯ ಈ ಒಂದು ಸೂತ್ರದ ಮೇಲೇ 2 ಅಂಕ ಇರುತ್ತೆ. ಹಾಗಾಗಿ ಕಂಪ್ಲೀಟ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಘನಫಲ, ಆಯತಘನ, ಸಿಲಿಂಡರ್, ಶಂಕು, ಶಂಕುವಿನ ಭಿನ್ನಕ, ಅರ್ಧಗೋಳ, ನೆಕ್ಸ್ಟ್ ಗೋಳ, ಇದಿಷ್ಟದ ಸೂತ್ರವನ್ನು ನೋಡಿ. ನಾನು ಇಲ್ಲಿ ಏನು ಡಿಸ್ಪ್ಲೇ ಮಾಡಿದ್ದೀನಲ್ಲ, ವಿಡಿಯೋ ಪಾಸ್ ಮಾಡಿಕೊಂಡು ಅಭ್ಯಾಸ ಮಾಡಿ. ಯಾಕೆಂತ ಹೇಳಿದ್ರೆ ಇದ್ರ ಮೇಲೆ ನಿಮಗೆ ಒಂದು ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ, ಅರ್ಥ ಆಗ್ತಿದೆಯಾ? ನೆಕ್ಸ್ಟ್ ಬಹುಪದೋಕ್ತಿಗಳ ಭಾಗಾಕಾರ 3 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಶೂನ್ಯತೆ ಕಂಡುಹಿಡಿಲಿಕ್ಕಾದ್ರೂ ಕೇಳ್ಬೋದು, ಭಾಗಾಕಾರವನ್ನು ಮಿಸ್ ಮಾಡಲೇಬೇಡಿ. ಬಹಳಷ್ಟು ಈಸಿಯಾಗಿ ನೀವು ಭಾಗಾಕಾರವನ್ನ ಮಾಡಬಹುದು. ಹಾಗಾಗಿ ಈ ಭಾಗಾಕಾರವನ್ನ ಕಲ್ತ್ಕೊಳ್ಳಿ. ತದನಂತರ ಯೂಕ್ಲಿಡ್ನ ಭಾಗಾಕಾರ ಅನುಪ್ರಮೇಯ ಬಳಸಿ ಮಾಸಹ ಲಾಸಹ 2 ಅಂಕಕ್ಕೆ ಕೇಳ್ತಾರೆ. ನೋಡಿ, ನಾನು ಇಲ್ಲಿ ಕೊಟ್ಟಿದ್ದೀನಲ್ಲ, ಇದಿಷ್ಟನ್ನ ನೀವು ಅಭ್ಯಾಸವನ್ನ ಮಾಡ್ಕೊಂಡ್ರೆ ಸಾಕು ಮಕ್ಕಳ, ಆರಾಮಾಗಿ ನೀವು 45 ಅಂಕಗಳನ್ನು ನೀವು ಅಲ್ಲಿಂದ ಗಳಿಸ್ಬೋದು. ಅಂಡ್ ಲಾಸ್ಟ್ ಕಾನ್ಸೆಪ್ಟ್ ಸಂಭವನೀಯತೆ. ಜಸ್ಟ್ ಈ ಸೂತ್ರ ಗೊತ್ತಿರಲಿ, P of E is equal to N of E by N of S. 2 ಅಂಕ ಕೇಳ್ತಾರೆ. ಒಂದು ದಾಳವನ್ನು ಉರುಳಿಸಿದಾಗ ಇದಕ್ಕಿಂತ ಕಡಿಮೆ ಬರುವ ಸಂಖ್ಯೆಗಳ ಸಂಭವನೀಯತೆ. ಸೊ 1 2 3 4 5 6. ಸೊ 5ಕ್ಕಿಂತ ಕಡಿಮೆ ಬರೋ 4ನೇನೆ, ಹಾಗಾಗಿ 4/6. ಸೊ ಬಹಳಷ್ಟು ಈಸಿ. ಆದ್ರ ಮೇಲೆ ಮತ್ತೆ ಒಂದು ಅಂಕಕ್ಕೆ ಇದನ್ನ ಕೇಳ್ತಾರೆ. ಈ ಕಾನ್ಸೆಪ್ಟ್ ನೆನ್ಪಿಟ್ಕೊಂಡಿರಿ. ಪಿ ಆಫ್ ಎ 0.05 ಆದರೆ ಪಿ ಆಫ್ ಎ ಬಾರ್ನ ಬೆಲೆ ಕಂಡುಹಿಡಿಯಿರಿ. ಈ concept P of A plus P of A bar is equal to 1. So ಈ ಕಾನ್ಸೆಪ್ಟ್ ಮೇಲೆ ಲೆಕ್ಕ ಹೇಳ್ತಾರೆ. ಹಾಗಾಗಿ ಅದನ್ನು ಅಷ್ಟು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನಿಮ್ಮ ಎಕ್ಸಾಮ್ಗೆ ಒಳ್ಳೆಯ ಅಂಕಗಳನ್ನು ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದಿಷ್ಟು ಪಾಸಿಂಗ್ ಪ್ಯಾಕೇಜ್ ಓದಿದ್ರೆ ಸಾಕು ಮಕ್ಕಳ, ನೀವು 45 ಅಂಕಗಳನ್ನು ಆರಾಮಾಗಿ ನಿಮ್ಮ ಎಕ್ಸಾಮಲ್ಲಿ ಗಳಿಸ್ಬೋದು. So thank you for watching this video.